Rocking star Yash ತಮ್ಮ ಮುಂದಿನ ಚಿತ್ರ toxic ನ ಬಿಡುಗಡೆ ದಿನಾಂಕವನ್ನ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಘೋಷಿಸಿದ್ರು. ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರಂದು toxic ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗತ್ತೆ ಅಂತ ನಟ ಯಶ್ ಪೋಸ್ಟರ್ ಒಂದನ್ನು ಹಂಚಿಕೊಂಡಿದ್ದಾರೆ. ಭರ್ಜರಿಯಾಗಿ ಚಿತ್ರ ಘೋಷಣೆ ಮಾಡಿದ ಬಳಿಕ ಚಿತ್ರದ ಕುರಿತಾಗಿ ಹೆಚ್ಚೇನು ಮಾಹಿತಿಯನ್ನ ಹಂಚಿಕೊಳ್ಳದೆ ಇದ್ದ ಚಿತ್ರತಂಡ ಯಶ್ ಹುಟ್ಟುಹಬ್ಬಕ್ಕೆ ಟೀಸರ್ ಗ್ಲಿಮ್ಸ್ ಒಂದನ್ನ ಹಂಚಿಕೊಂಡಿತ್ತು. ಈಗ ಟೀಸರ್ನಲ್ಲಿ ಯಶ್ ಪಬ್ ಒಂದರ ಒಳಗೆ ಡ್ಯಾನ್ಸರ್ಗಳ ಜೊತೆ ರಗಡಾಗಿ ಹೆಜ್ಜೆ ಹಾಕುತ್ತಾ ಕಾಣಿಸಿಕೊಂಡಿದ್ದಾರೆ. ಹಿಂದೆಂದೂ ಕಾಣಿಸಿಕೊಳ್ಳದ ಅವತಾರದಲ್ಲಿ ರಾಕಿಂಗ್ ಸ್ಟಾರ್ ಭರವಸೆಯನ್ನ ಮೂಡಿಸಿದ್ರು. ಇನ್ನು ಈ ಚಿತ್ರಕ್ಕೆ ಮಲಯಾಳಂನ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳಿದ್ದು, ಕೆವಿಎನ್ ಪ್ರೊಡಕ್ಷನ್ ಬಂಡವಾಳವನ್ನ ಹೂಡಿದೆ. rocking star yash ತಮ್ಮ ಮುಂದಿನ ಚಿತ್ರ toxic ನ ಬಿಡುಗಡೆ ದಿನಾಂಕವನ್ನ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಘೋಷಿಸಿದ್ರು. ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರಂದು toxic ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗತ್ತೆ ಅಂತ ನಟ ಯಶ್ ಪೋಸ್ಟರ್ ಒಂದನ್ನು ಹಂಚಿಕೊಂಡಿದ್ದಾರೆ. ಭರ್ಜರಿಯಾಗಿ ಚಿತ್ರ ಘೋಷಣೆ ಮಾಡಿದ ಬಳಿಕ ಚಿತ್ರದ ಕುರಿತಾಗಿ ಹೆಚ್ಚೇನು ಮಾಹಿತಿಯನ್ನ ಹಂಚಿಕೊಳ್ಳದೆ ಇದ್ದ ಚಿತ್ರತಂಡ ಯಶ್ ಹುಟ್ಟುಹಬ್ಬಕ್ಕೆ ಟೀಸರ್ ಗ್ಲಿಮ್ಸ್ ಒಂದನ್ನ ಹಂಚಿಕೊಂಡಿತ್ತು. ಈಗ ಟೀಸರ್ನಲ್ಲಿ ಯಶ್ ಪಬ್ ಒಂದರ ಒಳಗೆ ಡ್ಯಾನ್ಸರ್ಗಳ ಜೊತೆ ರಗಡಾಗಿ ಹೆಜ್ಜೆ ಹಾಕುತ್ತಾ ಕಾಣಿಸಿಕೊಂಡಿದ್ದಾರೆ. ಹಿಂದೆಂದೂ ಕಾಣಿಸಿಕೊಳ್ಳದ ಅವತಾರದಲ್ಲಿ ರಾಕಿಂಗ್ ಸ್ಟಾರ್ ಭರವಸೆಯನ್ನ ಮೂಡಿಸಿದ್ರು. ಇನ್ನು ಈ ಚಿತ್ರಕ್ಕೆ ಮಲಯಾಳಂನ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳಿದ್ದು, ಕೆವಿಎನ್ ಪ್ರೊಡಕ್ಷನ್ ಬಂಡವಾಳವನ್ನ ಹೂಡಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.